ಮುಧೋಳ್ ನಗರದಲ್ಲಿ ಚಡ್ಡಿ ಗ್ಯಾಂಗ್ ಕಳ್ಳರ ಹಾವಳಿ ಹೆಚ್ಚಾಗಿದ್ದು, ಅಮೆರಿಕಾದಲ್ಲಿದ್ದ ತನ್ನ ಮೊಬೈಲ್ನಲ್ಲಿ ಸಿಸಿ ಕ್ಯಾಮೆರಾ ಗಮನಿಸಿ ಮನೆಗೆ ಮಗಳು ಕರೆ ಮಾಡಿ ಎಚ್ಚರಿಸಿದ್ದಾಳೆ. ನಂತರ ಮನೆಯವರು ಬಾಗಿಲು ತೆರೆದಾಗ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ನಗರದಲ್ಲಿ ಈ ಘಟನೆ ನಡೆದಿದ್ದು, ಹನುಮಂತಗೌಡ ಸಂಕಪ್ಪನವರ್ ಎಂಬುವರ ಮನೆ ಸಿಸಿ ಕ್ಯಾಮೆರಾ ಇದಾಗಿದೆ. ಅಮೆರಿಕದಲ್ಲಿ ನೆಲೆಸಿರುವ ಹನುಮಂತಗೌಡ ಸಂಕಪ್ಪನವರ್ ಮಗಳು Shruti Sankappanavar ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಶ್ರುತಿ ತಮ್ಮ ಮೊಬೈಲ್ನಲ್ಲಿ ಸಿಸಿ ಕ್ಯಾಮೆರಾ ದೃಶ್ಯ ಗಮನಿಸಿ ಮನೆಗೆ ಕರೆ ಮಾಡಿ ಎಚ್ಚರಿಸಿದ್ದಾರೆ. ಬಾಗಿಲು ತೆರೆಯುತ್ತಿದ್ದಂತೆ ಎಸ್ಕೇಪ್ ಆಗಿರುವ ಕಳ್ಳರು ರಾಜಾರೋಷವಾಗಿ ಮನೆಗಳ್ಳತನ ಮಾಡಲು ಬಂದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು.
ನಿನ್ನೆ ದಿನಾಂಕ ಇಪ್ಪತ್ತಾರು ಎಂಟು ಇಪ್ಪತ್ತೈದರ ರಾತ್ರಿ ಒಂದು ಗಂಟೆ ನಲವತ್ತು ನಿಮಿಷದಿಂದ ಎರಡು ಗಂಟೆ ಹತ್ತು ನಿಮಿಷದ ಅವಧಿಯಲ್ಲಿ ಒಂದು ಕಳ್ಳರ ಗ್ಯಾಂಗು ನಮ್ಮ ಮನೆಗೆ ಅಟ್ಯಾಕ್ ಮಾಡಿದಾಗ ನಾವು ಮಲಗಿದ್ವಿ. ಆವಾಗ ಮಲಗಿದ ಹೊತ್ತಿನಲ್ಲಿ ಅವರು ಅಟ್ಯಾಕ್ ಮಾಡಿದ ಹೊತ್ತಿನಾಗ ನಮ್ಮ ಮಿಸಸ್ಸಿಗೆ ಸ್ವಲ್ಪ ಎಚ್ಚರ ಆಯ್ತು. ಎಚ್ಚರ ಆದದ್ದು ಯಾರೋ ಕಳ್ಳರು ಬಂದಾರ ಅನ್ನೋದು ಆಕೆಗೆ ಸುಳಿವು ಸಿಕ್ಕಾಗ ನಾವು ಯಾವುದೂ ಲೈಟ್ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಎಲ್ಲ ಹೊರಗಡೆ ನಮ್ಮ ಮೂರು ಸಿ ಸಿ ಟಿ ವಿ ಇದ್ದು, ಸಿ ಸಿ ಟಿ ವಿ ಫುಟೇಜನ್ನು ನಮ್ಮ ಅಮೇರಿಕದಲ್ಲಿರುವ ನಮ್ಮ ಮಗಳಿಗೆ ನಾವು ಸಿ ಸಿ ಫುಟೇಜ್ ಮುಖಾಂತರ ಎಲ್ಲ ನಮ್ಗೆ ಇದನ್ನು ಮಾಡಂತೇಳಿ ನಾವು ಮನೆಯಲ್ಲೇ ಒಳಗೆ ಉಳ್ಕೊಂಡ್ವಿ. ಆವಾಗ ಅವಳು ಇಮಿಡಿಯೇಟ್ ಅಲರ್ಟ್ ಆಗಿ ಆ ಸಿ ಸಿ ಟಿ ವಿಗಳನ್ನು ತನ್ನ ಹಾಕಿಕೊಂಡ ಆ್ಯಪ್ದಲ್ಲಿ ಓಪನ್ ಮಾಡಿ ಅವರು ಬಂದದ್ದು ಮತ್ತು ಅವರು ಹೋದದ್ದು ವಿಷ ವಿಷಯ ತಿಳಿಸಿದ ನಂತರ ನಾವು ಪೊಲೀಸಿ ಪೊಲೀಸಿಗೆ ಕಾಲ್ ಮಾಡಿ ಪೊಲೀಸ್ ಸಹಾಯದೊಂದಿಗೆ ಎರಡು ಎರಡು ಗಂಟೆ ಮೂವತ್ತು ನಲ್ವತ್ತು ನಿಮಿಷಕ್ಕೆ ಪೊಲೀಸ್ ವ್ಯಾನ್ ಇಲ್ಲಿ ನಮ್ಮ ಬಂದಾಗ ಎಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಮಗಳು ನಮ್ಗೆ ಸಿ ಸಿ ಟಿ ವಿ ಎಲ್ಲ ಫುಟೇಜ್ಗಳನ್ನ ವಾಟ್ಸಪ್ ಮೂಲಕ ನಮ್ಗೆ ಕಳಿಸಿದ್ಲು. ಅದ್ರ ಸಹಾಯದಿಂದ ನಾವು ಒಂದು ಇವತ್ತೇನಪ್ಪ ಅಂತಂದ್ರೆ ಒಂದು ಈ ಇಲೆಕ್ಟ್ರಾನಿಕ್ ಯುಗದಲ್ಲಿ ಯಾವ ರೀತಿ ಒಂದು ನಾವು ಇಲೆಕ್ಟ್ರಾನಿಕ್ ವಸ್ತುಗಳನ್ನು ಹಾಕಿದ್ರೆ ನಾವು ಸೇಫಾಗಿರಬೇಕು ಅನ್ನೋದಕ್ಕೆ ಇದೊಂದು ಸಹ ನಿದರ್ಶನ. ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಬಂಧು ಬಾಂಧವರಿಗೆ ನಾ ಹೇಳೋದು ಇಷ್ಟಪಡ್ತೇನೆ, ಎಲ್ಲರೂ ತಮ್ಮ ಮನೆಗಳಿಗೆ ಒಂದೊಂದು ಒಂದು ಅಥವಾ ಎರಡು ಹೊರಗಡೆ ಸಿ ಸಿ ಟಿ ವಿ ಹಾಕ್ಕೊಂಡು ಅದರದ ಒಂದು ಉಪಯೋಗ ತೊಗೊಂಡ್ರೆ ಅಲ್ಲಿ ನೀವು ಸೇಫ್ ಆಗ್ಬೋದು ಅನ್ನೋದೊಂದು ಇದೊಂದು ನಮ್ಮ ನಿರ್ ನಮ್ಮ ಒಂದು ನಿದರ್ಶನ ಆಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನೊಂದು ತಿಳುವಳಿಕೆ ಮೂಲಕ ನಾನು ನಿಮಗೆ ವಿನಂತಿಸ್ಕೋತಾ ಇದ್ದೇನೆ. ಯಾರು ದೂರದಲ್ಲಿರುವ ನಿಮ್ಮ ಅಣ್ತಮ್ಮರಾಗಲಿ, ಅಕ್ಕ ತಂಗಿಯರಾಗಲಿ, ಯಾರಿಗೇ ಆಗಲಿ ಅದನ್ನು ನೀವು ಆ್ಯಪ್ ಹಾಕಿ ಕೊಟ್ಟರೆ ಅವ್ರು ಅದನ್ನು ನೀವು ಮನ್ಯಾಗ ಇರಲಿಲ್ಲ ಅಂದರೂ ನಿಮ್ದು ಅಬ್ಸರ್ವ್ ಮಾಡಂತ ಹೇಳಿದ್ರೆ ಅವರು ಮಾಡ್ತಾರೆ. ಅದರಂತೆ ನಮ್ಮ ಮಗಳು ಅಮೇರಿಕದಾಗಿದ್ದರೂ ಕೂಡ ನಾವು ಎಲ್ಲೇ ಹೋದರೂ ಆಕಿದು ನಮ್ದು ರಾತ್ರಿ ಇದ್ದಾಗ ಆಕಿದು ಹಗಲಿ ಇರ್ತೈತಿ. ನಾವು ಅವ್ರಿಗೆ ಹೇಳಿರ್ತೀವಿ, ಆ್ಯಪ್ ನೋಡ್ತಾ ಇರವ್ವ, ನಾವು ಮನೆಯಿಂದ ದೂರ ಇದ್ದೀವಿ, ಆ್ಯಪ್ ನೋಡ್ತಾ ಇರು ಅಂದಾಗ ಆಕೆ ಆ್ಯಪ್ ನೋಡಿ.
ನಗರದ ಸಿದ್ದರಾಮೇಶ್ವರ ನಗರದಲ್ಲಿ ನಿನ್ನೆ ರಾತ್ರಿ ಘಟನೆ ನಡೆದಿದೆ. ಇದಕ್ಕೂ ಮೊದಲು ಅಶೋಕ್ ಕರಿಹೊನ್ನ ಎಂಬುವರ ಮನೆ ಕಳ್ಳತನ ಮಾಡಿದ ಮಾಹಿತಿ ದೊರಕಿದ್ದು, ಹನ್ನೊಂದು ಗ್ರಾಂ ಚಿನ್ನ, ನಲವತ್ತು ಸಾವಿರ ನಗದು ಕದ್ದ ಮಾಹಿತಿ ಇದೆ. ಮುಧೋಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.